ದೊಡ್ಮನೆ ಹುಡುಗ ಯುವ ದಾಂಪತ್ಯದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಪತ್ನಿ ಶ್ರೀದೇವಿ ಜೊತೆ ವಿಚ್ಛೇದನಕ್ಕೆ ಯುವರಾಜ್ ಕುಮಾರ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ವಿಚ್ಛೇದನ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುತ್ತೆ. ಪ್ರಮುಖವಾಗಿ ಅಗೌರವ, ಮಾನಸಿಕ ಕ್ರೌರ್ಯ ಅಂತ ಆರೋಪ ಮಾಡಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪತ್ನಿ ವಿರುದ್ಧ ಆರೋಪಿಸಿ ವಿಚ್ಛೇದನಕ್ಕೆ ಯುವ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಗೊತ್ತಾಗ್ತಿರುವ ಸಂಗತಿ ಏನು ಅಂತಂದ್ರೆ, ಕಳೆದ ಆರು ತಿಂಗಳುಗಳಿಂದ ಬೇರೆಯಾಗಿದ್ದಾರೆ ಇಬ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶ್ರೀದೇವಿ ಜೊತೆ ನಾಲ್ಕು ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಶ್ರೀದೇವಿಯವರ ಜೊತೆಗೆ ವಿವಾಹ ಆಗಿತ್ತು. ಗುರು ರಾಘವೇಂದ್ರ ಅಲಿಯಾಸ್ ಯುವ ರಾಜ್ಕುಮಾರ್ ಇದೀಗ ವಿಚ್ಛೇದನವನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರವಾಗಿ ಶ್ರೀದೇವಿ ಬಹುಶಃ ಯು ಎಸ್ ಎ ನಲ್ಲಿದ್ದಾರೆ. ಆಮೇಲೆ ಯಾವಾಗ ಈಗ ಮೊನ್ನೆ ಸಿನಿಮಾ ಬಂತಲ್ಲ ಯುವ ಸಿನಿಮಾ, ಆ ಸಂದರ್ಭದ ಶೂಟಿಂಗ್ ಟೈಮ್ನಲ್ಲೂ ಕೂಡ ಅವರು ಯು ಎಸ್ ಎ ನಲ್ಲೇ ಇದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಈ ರಾಜ್ಕುಮಾರ್ I A S academy ಇದೆಯಲ್ಲ, ಅದನ್ನ ಅದರ ಜವಾಬ್ದಾರಿಯನ್ನ ಶ್ರೀದೇವಿ ಅವರೇ ನೋಡ್ಕೊಳ್ತಾ ಇದ್ರು. ಆ, ಅಲ್ಲೂ ಕೂಡ ಏನೋ ಒಂದ್ ಸ್ವಲ್ಪ ಗೊಂದಲ ಆಗಿದೆ ಅನ್ನುವಂಥದ್ದು, ಏನೋ ಗುಸುಗುಸು ಬಿಸು ಬಿಸು ಈ ತರದೆಲ್ಲ ಕೇಳಿ ಬರ್ತಾ ಇದೆ. ಅದ್ ನಂತರದಂತಲ್ಲಿ ನಾವು ನೋಡ್ತಾ ಹೋಗೋಣ. ಬಟ್ ವಿಚಾರ ಅಂತ ಅಂದ್ರೆ, ಈಗ ನನಗೆ ಮಾನಸಿಕವಾಗಿ ಹಿಂಸೆ ಅನ್ನುವಂಥದ್ದನ್ನ ಅವರು ಅರ್ಜಿಯಲ್ಲಿ ನಮೂದಿಸಿದ್ದಾರೆ. ಡಿವೋರ್ಸ್ ವಿಚಾರವಾಗಿ ಪತ್ನಿಗೆ ಈಗ ಆಲ್ರೆಡಿ ನೋಟಿಸ್ ಅನ್ನ ಕೊಡಲಾಗಿದೆ. ಪತ್ನಿ ಶ್ರೀದೇವಿ ಅವರಿಂದ ಅಂದ್ರೆ ಅವ್ರಿಗೆ ಅರ್ಜಿ ಈಗ ನೋಟಿಸ್ ಹೋಗಿದೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಭಾರತೀಯ ವಿವಾಹ ಕಾಯ್ದೆ ತರ್ಟೀನ್ ಸಬ್ಸೆಕ್ಷನ್ ಒಂದಡಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಲಾಗಿದೆ. ಕೆಲ ಕಾರಣಗಳಿಂದ ಇಬ್ಬರ ಮಧ್ಯೆ ಮನಸ್ತಾಪ ಉಂಟಾಗಿದೆ. ಕೋರ್ಟ್ ಮೂಲಕ ಶ್ರೀದೇವಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಯುವ. ಕೌಟುಂಬಿಕ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಯುವ. ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರ ಯುವ ರಾಜ್ಕುಮಾರ್ ಹೀಗೆ ಈಗ ಆ ನೋಟಿಸ್ ಅನ್ನ ಅಂದ್ರೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದಕ್ಕೆ ತಕ್ಕಾಗೆ ಈಗ ಕೋರ್ಟ್ನಿಂದ ನೋಟಿಸ್ ಕೂಡ ಹೋಗಿದೆ ಅನ್ನುವಂತ ಸಂಗತಿ ತಿಳಿದು ಬರ್ತಾ ಇದೆ. ಮಾನಸಿಕವಾಗಿ ನನಗೆ ಹಿಂಸೆ ಆಗಿದೆ, ನನ್ನ ವಿರುದ್ಧವಾಗಿ ಮಾನಸಿಕ ಕ್ರೌರ್ಯ ಮೆರೆದಿದೆ ಅನ್ನುವಂಥದ್ದನ್ನು ಅವರು ಆರೋಪಿಸಿದ್ದಾರೆ. ಯುವ ಪತ್ನಿ ಸದ್ಯ ಶ್ರೀದೇವಿ ಇದಾರಲ್ಲ, ಅವರು ಅಮೆರಿಕದಲ್ಲಿದ್ದಾರೆ. ಡಿವೋರ್ಸ್ ಬಗ್ಗೆ ಈಗ ಆಲ್ರೆಡಿ ಪ್ರಕ್ರಿಯೆ ನಡೀತಾ ಇದೆ. ರಾಜ್ಕುಮಾರ್ ಅಕಾಡೆಮಿಯನ್ನ ಯುವ ಪತ್ನಿ ಶ್ರೀದೇವಿ ಅವರೇ ನೋಡ್ಕೊಳ್ತಾ ಇದ್ರು. ಮೈಸೂರು ಮೂಲದ ಹುಡುಗಿ ಶ್ರೀದೇವಿ ಭೈರಪ್ಪ ಅಂತ ಹೇಳಿ ಅವ್ರ ಹೆಸರು. ಯುವಾಗೆ ದೆಹಲಿಯಲ್ಲಿ ಪರಿಚಯ ಆಗಿದ್ರು ಶ್ರೀದೇವಿ ಅವರು. ಅದಾದ ನಂತರ ಅಲ್ಲಿ ಪ್ರೀತಿ, ಅದಾದ ನಂತರ ಅಲ್ಲಿ ಅದು ಮದುವೆ. ಆಮೇಲೆ ಇನ್ನೊಂದು ಸಂಗತಿ ಅಂದ್ರೆ, ಅವ್ರು ಸಿನಿಮಾ ಕಡೆಗೆ ಫುಲ್ ಫ್ಲೆಡ್ಜ್ ಆಗಿ ಬರೋದಕ್ಕಿಂತ ಮುನ್ನಾನೆ ಅವರು ವಿವಾಹ ಕೂಡ ಆಗಿದ್ರು. ಹೀಗಾಗಿ ಆ ಅಂದ್ರೆ ಪ್ರೀತಿಸಿ ಮದುವೆ ಆದಂಥದ್ದು, ಆಮೇಲೆ ಅಣ್ಣನಿಗಿಂತ ಮುಂಚೆನೆ ತಮ್ಮ ಮದುವೆ ಆದಂಥದ್ದು ಕೂಡ, ಇದೆಲ್ಲವೂ ಕೂಡ ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ಒಂದು ಬಹಳ ಖುಷಿಯ ಅಥವಾ ಒಂದು ಸಂಭ್ರಮದ ಸಮಯಕ್ಕೆ ಅದೊಂದು ಕಾರಣ ಆಗಿತ್ತು ಕೂಡ. ಅದಕ್ಕೆ ಸಂಬಂಧಪಟ್ಟ ಹಾಗಿನ ಕೆಲ ಫೋಟೋಸ್ ಹಾಗೆ ವಿಡಿಯೋಸ್ ಅನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಮೂವರು ಸಹೋದರರು ನಾವಲ್ಲಿ ನೋಡ್ತಾ ಇದೀವಿ ನೋಡಿ. ಅಣ್ಣ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಜೊತೆಗೆ ತಮ್ಮ ಪುನೀತ್ ರಾಜ್ಕುಮಾರ್ ಅವರು ವೇದಿಕೆಯಲ್ಲಿ ಈ ನವ ಜೋಡಿಗೆ ಶುಭ ಹಾರೈಸ್ತಾ ಇದ್ದಂಥ ಸಂದರ್ಭದ ಕೆಲ ಫೋಟೋಸ್ಗಳನ್ನ ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಅಂದ್ರೆ ಎಲ್ಲವೂ ಕೂಡ ಖುಷಿ ಖುಷಿಯಾಗೇ ಇತ್ತು, ಸಂಭ್ರಮದಲ್ಲಿತ್ತು ಈ ಒಂದು ಸಂಭ್ರ ಈ ಒಂದು ಸಂದರ್ಭ ಸನ್ನಿವೇಶ. ಅದಾದ ನಂತರಲ್ಲೂ ಕೂಡ ಇಬ್ರು ಬಹಳ ಹೊಂದಾಣಿಕೆ ಮಾಡ್ಕೊಂಡೇ ಹೋಗ್ತಾ ಇದ್ರು. ಈಗ ನೋಡಿದ್ರೆ ಒಂದ್ ಕಡೆ ಪುನೀತ್ ಅವರನ್ನ ಕಳ್ಕೊಂಡ್ರು ರಾಜ್ಕುಮಾರ್ ಅವ್ರ ಕುಟುಂಬ. ಇದೀಗ ಈ ರೀತಿಯಂತ ವಿಚ್ಛೇದನ ವಿಚಾರವಾಗಿ ಈಗ ಸುದ್ದಿ ಆಗ್ತಾ ಇರೋದು. ನೋಟಿಸ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಶ್ರೀದೇವಿಯವರು ಕೊಟ್ಟಿಲ್ಲ.
ಡಿವೋರ್ಸ್ಗೆ ಶ್ರೀದೇವಿ ಒಪ್ಪಿಗೆ ಇಲ್ಲ ಅನ್ನುವಂಥದ್ದು ಮಾಹಿತಿ ಇದೆ. ವರ್ಷದ ಹಿಂದೆ ವಿದೇಶಕ್ಕೆ ಹೋಗಿದ್ದಾರೆ ಶ್ರೀದೇವಿ ಅವರು. ಇದೇ ತಿಂಗಳು ವಿದೇಶದಿಂದ ವಾಪಸ್ ಆಗ್ತಾ ಇದ್ದಾರೆ ಶ್ರೀದೇವಿ ಅವರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತಹ ಸಂಗತಿ. ಈ ಮುಖೇನವಾಗಿ ಸ್ಯಾಂಡಲ್ವುಡ್ ನಲ್ಲಿ ಕೆಲ ದಿನಗಳ ಅಂತರದಲ್ಲೇ ಮತ್ತೊಂದು ಡಿವೋರ್ಸ್ ವಿಚಾರ ಮುನ್ನೆಲೆಗೆ ಬಂದಿದೆ. ಒಂದ್ ಕಡೆ ಚಂದನ್ ಹಾಗೆ ನಿವೇದಿತಾ ಗೌಡ ಅವರ ವಿಚಾರ ಆಯ್ತು, ಇದೀಗ ಯುವ ಅವರ ವಿಚಾರ. ಸೊ ಆದ್ರೆ ಇಲ್ಲಿ ಸಂಗತಿ ಏನು ಅಂತ ಅಂದ್ರೆ, ಈ ಹಿಂದಿನ ಡಿವೋರ್ಸ್ ಅಲ್ಲಿ ಅವರಿಬ್ರು ಪರಸ್ಪರ ಒಪ್ಪಿಗೆ ಮೇರೆಗೆನೆ ಡಿವೋರ್ಸ್ ಅನ್ನ ಪಡೆದಂತದನ್ನ ನಾವು ನೋಡ್ಬೋದಾಗಿತ್ತು. ಬಟ್ ಇಲ್ಲಿ ಬಹುಶಃ ಶ್ರೀದೇವಿ ಅವರಿಗೆ ಒಪ್ಪಿಗೆ ಇಲ್ಲ ಅಂತ ಕಾಣಿಸುತ್ತೆ. ಈ ಕಾರಣಕ್ಕಾಗಿನೇ ನೋಟಿಸ್ ಹೋಗಿದ್ರು ಕೂಡ ಅವರು ಯಾವುದೇ ರೀತಿಯ ಅಂತ ಉತ್ತರ ಕೊಟ್ಟಿಲ್ಲ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ನಮ್ ಜೊತೆಗೆ ಮಂಗಳ ನಮ್ಮ ಪ್ರತಿನಿಧಿ ಹಾಗೆ ಮಾಲ್ದೇಶ್ ಜಗೇನ್ ಇಬ್ರು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಈ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡುವಂತ ನಿಟ್ಟಿನಲ್ಲಿ. ಮೊದಲಿಗೆ ಮಂಗಳ, ಮಂಗಳ ಈ ಏನು ರೀಸನ್ಸ್ ಅನ್ನುವಂಥದ್ದು ಗೊತ್ತಾಗಿದೆ. ಬಹುಶಃ ಮಾನಸಿಕ ಕ್ರೌರ್ಯ ಈ ರೀತಿಯಂತದ್ದು ಆರೋಪದ ಮೇಲೆ ಡಿವೋರ್ಸ್ ಅನ್ನ ಪಡಿತಾ ಇರುವಂತದನ್ನ ನೋಡಿದ್ರೆ ಬಹಳ ಸಮಸ್ಯೆ ಆಗಿದೆ ಇಬ್ಬರ ದಾಂಪತ್ಯ ಜೀವನದಲ್ಲಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆ ನೋಟಿಸ್ಗೆ ಏನು ಉತ್ತರ ಬರ್ದೇ ಇರುವಂತದನ್ನ ನೋಡಿದ್ರೆ ಶ್ರೀದೇವಿ ಅವರು ಇದನ್ನ ಹೇಗೆ ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಏನ್ ಕತೆ ಅಂತ ಹೇಳಿ.
ಮಾಲ್ತೇಶ್, ನಾವು ಕನ್ನಡ ಚಿತ್ರರಂಗದಲ್ಲಿ ಅನ್ಯೋನ್ಯ ಸಂಸಾರಿಗಳು ಅಂತ ಅಂದರೆ ಅಂದರೆ ಅನ್ಯೋನ್ಯ ದಂಪತಿಗಳು ಅಂತಂದರೆ ನಾವು ಎಕ್ಸಾಂಪಲ್ ಕೊಡೋದೇ ಅಣ್ಣವರು ಮತ್ತು ಪಾರ್ವತಮ್ಮ, ಜೊತೆಗೆ ಪುನೀತ್ ರಾಜ್ಕುಮಾರ್, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಹಾಗೆ ಶಿವಣ್ಣ ಮತ್ತು ಗೀತಕ್ಕ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಮಂಗಳ ಅವರ ಬಗ್ಗೆನೇ ನಾವು ಎಲ್ರಿಗೂ ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ನ ಕೊಡ್ತೀವಿ. ಅಂದರೆ ಜೋಡಿಗಳು ಅಂದರೆ ಆಗಿರಬೇಕು, ದಾಂಪತ್ಯ ಜೀವನ ಅಂತ ಅಂದರೆ ಅವ್ರ ರೀತಿ ನಡೆಸಬೇಕು ಅಂತ ಅಂತ ಹೇಳ್ಬಿಟ್ಟು. ಯಾಕಂದರೆ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅವರೆಲ್ಲರೂ ಕೂಡ ಒಂದು ಎಕ್ಸಾಂಪಲ್ ಆಗಿ ಒಂದು ಜೀವನವನ್ನು ನಡೆಸ್ತಿದ್ದಾರೆ. ಆದರೆ ಇದೀಗ ಅವರ ಕುಟುಂಬದಲ್ಲೇ ಈ ರೀತಿ ಒಂದು ವಿಚ್ಛೇದನದ ಸುದ್ದಿ ಕೇಳ್ಬರೋದು ನಿಜಕ್ಕೂ ಒಂದು ರೀತಿ ಬೇಸರದ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಮನೆಯಲ್ಲಿ ಇಲ್ಲಿವರೆಗೂ ಕೂಡ ಯಾರೂ ಕೂಡ ವಿಚ್ಛೇದನವನ್ನು ಪಡೆದುಕೊಂಡಿಲ್ಲ. ಇದೇ ಮೊದಲ ಬಾರಿಗೆ ಯುವರಾಜ್ ಕುಮಾರ್ ಅವರು ವಿಚ್ಛೇದನವನ್ನು ಪಡ್ಕೊಳ್ತಾ ಇರೋದು. ಆದರೆ ಯುವರಾಜ್ ಕುಮಾರ್ ಅವರು ಮತ್ತೆ ಏನು ಶ್ರೀದೇವಿ ಭೈರಪ್ಪ ಅವರಿದ್ದಾರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಮದುವೆ ಆಗ್ತಾರೆ. ಎಂಗೇಜ್ಮೆಂಟ್ ನಡೆಯೋದು ಮೈಸೂರಿನಲ್ಲಿ. ಅದಾದ ನಂತರ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅವರ ಮದುವೆ ಅದ್ಧೂರಿಯಾಗಿ ನಡೆಯುತ್ತೆ. ಏನು ಸ್ಯಾಂಡಲ್ವುಡ್ ತಾರೆಯರಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದ ತಾರೆಯರು ಕೂಡ ಬಂದಿರ್ತಾರೆ. ಚಿರಂಜೀವಿ ಮೆಗಾಸ್ಟಾರ್ ಅವರಾಗಿರ್ಬೋದು, ಸಾಕಷ್ಟು ತಾರೆಯರು ಅವ್ರ ಮದುವೆಗೆ ಬಂದು ಜೋಡಿಗಳನ್ನ ಹಾರೈಸ್ತಾರೆ. ಆದರೆ ನಾಲ್ಕು ವರ್ಷಗಳ ಕಾಲ ಅವರು ಜೀವನವನ್ನು, ತಮ್ಮ ಒಂದು ದಾಂಪತ್ಯ ಜೀವನ ಏನಿರುತ್ತೆ ಅದೆಲ್ಲವೂ ಚೆನ್ನಾಗಿರುತ್ತೆ. ರಾಜ್ಕುಮಾರ್ ಅಕಾಡೆಮಿಯನ್ನು ಶ್ರೀದೇವಿ ಭೈರಪ್ಪ ಅವರು ನಡೆಸ್ಕೊಂಡು ಹೋದರೆ, ಈ ಕಡೆ ಯುವರಾಜ್ ಕುಮಾರ್ ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಸಜ್ಜ ಸಜ್ಜಾಗ್ತಾರೆ. ಆದರೆ ಏನು ಭೈರಪ್ಪ ಶ್ರೀದೇವಿ ಅವ್ರಿಗೆ ಇನ್ನೂ ಒಂದು ಇನ್ನೂ ಮುಂದಕ್ಕೆ ನಾನು ಎಜುಕೇಷನ್ ಮಾಡಬೇಕು ಅಂತ ಅನಿಸುತ್ತೆ. ಅಂದರೆ I A S related, ಯಾಕಂದರೆ ಅವರು I A S academy complete ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ. ಇನ್ನಷ್ಟು ಎಜುಕೇಷನ್ ಮುಂದುವರಿಸೋಣ, ಯಾಕಂದರೆ ಅಲ್ಲಿ ಬರೋ ಸ್ಟೂಡೆಂಟ್ಸ್ಗೂ ಕೂಡ ಇವು ಶ್ರೀದೇವಿ ಅವರು ಕೂಡ ಟೀಚಿಂಗ್ ಮಾಡ್ತಾ ಇರ್ತಾರೆ. ಇನ್ನಷ್ಟು ಎಜುಕೇಷನ್ ಮುಂದುವರ್ಸ್ಕೊ ಮುಂದುವರಿಸೋಣ ಅಂತ ಹೇಳ್ಬಿಟ್ಟು ಮತ್ತೆ ವಿದೇಶಕ್ಕೆ ಹೋಗುವಂಥದ್ದು ಅವರು ಅಮೆರಿಕಾಗೆ ಒಂದು ವರ್ಷದ ಹಿಂದೆ. ಸೊ ಅದಾದ ನಂತರ ಯುವರಾಜ್ ಕುಮಾರ್ ಅವರು ಕೂಡ ಫುಲ್ ಪ್ಲೆಡ್ಜ್ ಆಗಿ ಚಿತ್ರರಂಗಕ್ಕೆ ಬರ್ತಾರೆ. ಅವರು ಹೀರೋ ಆಗಿ ಯುವರಾಜ್ ಕುಮಾರ್ ಇವರ ಅಂದರೆ ಯುವ ಸಿನಿಮಾದಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಅಲ್ಲಿಂದ ಅವರಿಗೆ ಅಂತರ ಶುರುವಾಗುತ್ತೆ. ಸೊ ಇದೆಲ್ಲವೂ ಆಗೋದು ಅವರ ಮ ಅವರ ಮಧ್ಯೆ ಭಿನ್ನಾಭಿಪ್ರಾಯ ಶುರುವಾಗೋಕೆ ಅವರ ಮಧ್ಯ ಅಂತರ ಏನಿದೆ ಅದೇ ಅಂತ ಅನ್ಸುತ್ತೆ. ಯಾಕಂದರೆ ಈ ಕಡೆ ಅವರು ಚಿತ್ರರಂಗಕ್ಕೆ ಬರ್ತಾರೆ, ಆ ಕಡೆ ಅವರು ಎಜುಕೇಷನಲ್ಲಿ ನಿಮಗ್ನರಾಗಿರ್ತಾರೆ. ಜೊತೆಗೆ ಯುವರಾಜ್ ಕುಮಾರ್ ಅವರು ಏನು ರೀಸೆಂಟಾಗಿ ಬರ್ತಡೇ ಆಯಿತು, ಅವಾಗ ಕೂಡ ಈ ಶ್ರೀದೇವಿ ಅವರು ಬಂದೋಗ್ದಿ ಬಂದೋಗಿರ್ತಾರೆ. ಅವಾಗ ಸ್ವಲ್ಪ ಏನೋ ಅವ್ರ ಮಧ್ಯೆ ಭಿನ್ನಾಭಿಪ್ರಾಯಗಳು ಆಗಿ ಬರುತ್ತೆ, ಭಿನ್ನಾಭಿಪ್ರಾಯಗಳಿದೆ ಅವರಿಬ್ಬರ ಮಧ್ಯೆ. ಸದ್ಯದಲ್ಲೇ ಡಿವೋರ್ಸ್ ಆಗ್ತಾರೆ ಇಬ್ರು ಅನ್ನೋ ಒಂದು ಮಾಹಿತಿ ಕೂಡ ಗಾಂಧಿನಗರದಲ್ಲಿ ಸುದ್ದಿ ಆಗ್ತಾ ಇರುತ್ತೆ. ಆದ್ರೆ ಈಗ ಅದೇ ಇದೀಗ ನಿಜವಾಗಿರುವಂಥದ್ದು. ಯಾಕಂದ್ರೆ ಈ ಡಿವೋರ್ಸ್ ಸುದ್ದಿ ಬಂತ ಅಂತ ಅಂದ ಅಂದಾಗ ರಾಜ್ಕುಮಾರ್ ಮನೆಯಲ್ಲಿ ಯಾರು ಕೂಡ ಅದನ್ನ ನಂಬೋದಿಲ್ಲ. ರಾಜ್ಕುಮಾರ್ ಕುಟುಂಬದಲ್ಲಿ, ಅಣ್ಣವ್ರ ಕುಟುಂಬದಲ್ಲಿ ಈ ತರ ಯಾರು ಮಾಡೋಕ್ ಸಾಧ್ಯನೇ ಇಲ್ಲ ಬಿಡಿ ಅಂತಾನೆ ಅನ್ಕೊಂಡು ಸುಮ್ಮನೆ ಆಗಿರ್ತಾರೆ. ಏನೋ ಒಂದು ಮನಸ್ತಾಪ ಬಂದಿರುತ್ತೆ, ಎಲ್ಲವೂ ಸರಿ ಮಾಡ್ಕೊಂಡು ಹೋಗ್ತಾರೆ ಅಂತ ಅಂತ ಹೇಳ್ಬಿಟ್ಟು. ಆದ್ರೆ ಇದೀಗ ಯುವರಾಜ್ ಕುಮಾರ್ ಅವರೇ ಖುದ್ದಾಗಿ ಡಿವೋರ್ಸ್ ನೋಟಿಸ್ ಅನ್ನ ಶ್ರೀದೇವಿ ಭೈರಪ್ಪ ಅವರಿಗೆ ನೀಡಿರುವಂತದ್ದು. ಆದ್ರೆ ಮೂಲಗಳಿಂದ ಮಾಹಿತಿ ಬರೋದೇ ಬರ್ತಿರೋದೇನಪ್ಪಾ ಅಂತ ಅಂದ್ರೆ ಶ್ರೀದೇವಿ ಭೈರಪ್ಪ ಅವರಿಗೆ ಡಿವೋರ್ಸ್ ನೀಡೋದಕ್ಕೆ ಒಪ್ಪಿಗೆ ಇಲ್ಲ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಿದೆ. ಅದಕ್ಕೆ ಅವರು ಈ ವಿದೇಶದಿಂದ ಇಂಡಿಯಾಗೆ ಅಂದ್ರೆ ಬೆಂಗಳೂರಿಗೆ ಬಂದು ತದನಂತರ ಏನೋ ಕೆಲವೊಂದು ಚರ್ಚೆಗಳಾಗಿದೆ ಇಡೀ ಕುಟುಂಬದ ಜೊತೆ ಸೇರಿ. ಅದಾದ ನಂತರ ಮತ್ತೆ ಅವರು ವಿದೇಶಕ್ಕೆ ಮರಳಿದ್ದಾರೆ. ಮರಳಿ ನಂತರ ಈ ನೋಟಿಸ್ಗೆ ಅವರು ಅದಕ್ಕೆ ಯಾವುದೇ ರೀತಿ ರಿಪ್ಲೈನ ಕೊಡ್ತಾ ಇಲ್ಲ. ಅಂದ್ರೆ ಏನು ಯುವರಾಜ್ ಕುಮಾರ್ ಅವರು ಅವರ ಮೇಲೆ ಆರೋಪ ಮಾಡಿದ್ದಾರೆ, ಕ್ರೌರ್ಯ ಮತ್ತೆ ಗೌರವ ಕೊಡ್ತಾ ಇಲ್ಲ, ಜೊತೆಗೆ ಮಾನಸಿಕ ಟಾರ್ಚರ್ ನೀಡ್ತಿದ್ದಾರೆ ಅಂತ. ಅದೆಲ್ಲ ಈ ಅದೆಲ್ಲದಕ್ಕೂ ಈಗ ಶ್ರೀದೇವಿ ಭೈರಪ್ಪ ಅವರು ಉತ್ತರ ಕೊಡಲೇಬೇಕಾಗಿದೆ ಜು ಜುಲೈ ಫೋರ್ತ್ ರಂದು. ಸೊ ಹೀಗಾಗಿ ಅವರು ಯಾಕೆ ಒಪ್ಪಿಗೆ ಕೊಡ್ತಾ ಇಲ್ಲ ಅಂತಂದ್ರೆ ಅವರಿಗೆ ಅವರು ವಿಜ ಯುವರಾಜ್ ಕುಮಾರ್ ಅವರನ್ನ ಪ್ರೀತಿಸಿ ಮದುವೆ ಆಗ ಆಗಿದ್ರು. ಹೀಗಾಗಿ ಅವ್ರಿಗೆ ಈ ಒಂದು ಡಿವೋರ್ಸ್ ನೀಡೋದಕ್ಕೆ ಒಪ್ಪಿಗೆ ಇಲ್ಲ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಅಂದ್ರೆ ಮ್ಯೂಚುವಲ್ ಕನ್ಸೆಂಟ್ ಇದ್ದಾಗ ಈಗ ರೀಸೆಂಟ್ ಆಗಿ ಚಂದನ್ ಮತ್ತೆ ನಿವೇದಿತಾ ಅವರ ಡಿವೋರ್ಸ್ ಆಯಿತು. ಮ್ಯೂಚುವಲ್ ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಂದ ಡಿವೋರ್ಸ್ ಪಡ್ಕೊಳ್ತಿದ್ದಾರೆ ಅಂತ ಕೋರ್ಟ್ ಈಸಿಯಾಗಿ ಅವರಿಬ್ರಿಗೂ ಡಿವೋರ್ಸ್ ಕೊಟ್ಬಿಡುತ್ತೆ ವಿತಿನ್ ಒಂದು ಸಿಕ್ಸ್ ಮಂತ್ಸ್ ಅಲ್ಲಿ. ಸೊ ಈ ಇವರಿಬ್ರದ್ದು ಯಾವಾಗ ಯುವರಾಜ್ ಕುಮಾರ್ ಅವ್ರಿಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟ, ಶ್ರೀದೇವಿ ಭೈರಪ್ಪ ಅವ್ರಿಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತ ಅಂದಾಗಲೇ ಈ ರೀತಿ ಕೋರ್ಟ್ ಮುಂದಕ್ಕೆ ಹಾಕೋದು ಕೇಸನ್ನ. ಸೊ ಹೀಗಾಗಿ ಅದು ಜುಲೈ ಫೋರ್ತ್ಗೆ ವಿಚಾರಣೆಯನ್ನ ಮುಂದೂಡಿರುವಂತದ್ದು ಕೋರ್ಟು.
Okay
ಸೊ ಇದೀಗ ಕೇಳಿ ಬರ್ತಿರೋದೇನಪ್ಪಾ ಅಂತಂದ್ರೆ ಶ್ರೀದೇವಿ ಭೈರಪ್ಪ ಅವರು ಇದೇ ತಿಂಗಳು ಒಂದು ವಿದೇಶದಿಂದ ಬೆಂಗಳೂರಿಗೆ ವಾಪಸ್ ಬರಲಿದ್ದಾರೆ. ಅದಾದ ನಂತರ ಈ ಒಂದು ಪ್ರೊಸೀಜರ್ ನಡೆಯುತ್ತೆ, ಡಿವೋರ್ಸ್ ಆಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕು Maltesh.
okay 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 Mangala, ಮಾತನಾಡ್ತೀನಿ ನಿಮ್ ಜೊತೆಗೆ. ನಿಮ್ ಜೊತೆಗೆ ಹಾಗೆ ಮಲ್ತೇಶ್ ಜಗೀನ್ ನಮ್ಮ ಪ್ರತಿನಿಧಿ ಕೂಡ ಸಂಪರ್ಕದಲ್ಲಿದ್ದಾರೆ. ಮಲ್ತೇಶ್ ಜಗೀನ್, ಇನ್ನೊಂದು ಸಂಗತಿ ಅಂತ ಅಂದ್ರೆ ಈಗ ತಾನೇ ಇನ್ಫ್ಯಾಕ್ಟ್ ಮಂಗಳ ಕೂಡ ಅದನ್ನೇ ಹೇಳ್ತಾ ಇದ್ರು. ಅಂದ್ರೆ ಚಂದನ್ ಜೊತೆಗೆ ಮೊನ್ನೆ ಆಯ್ತಲ್ಲ ನಿವೇದಿತಾ ಅವರು, ಇಬ್ರು ಕೂಡ ಒಂದು ಮ್ಯೂಚುವಲ್ ಆಗಿ ಅವರು ತೆಗೆದುಕೊಂಡಂಥದ್ದು ಒಂದು ನಿರ್ಧಾರ ಆಗಿತ್ತು ಅನ್ನೋಂಥದ್ದು ಕ್ಲಿಯರ್ ಆಗಿತ್ತು. ಬಟ್ ಇಲ್ಲಿ ಹಾಗಾಗ್ತಾ ಇಲ್ವಾ ಅಂತ ಇದು ಯಾಕಂತ ಅಂದ್ರೆ ಇದು ಮುಂದುವರೆದ ಭಾಗವಾಗಿ ಏನಾದ್ರು ಬಹಳ ಹಾದಿರಂಪ ಬೀದಿರಂಪದ ಕಡೆ ಹೋಗ್ಬಿಡುತ್ತಾ ಇದು? ಯಾಕಂದ್ರೆ ಮಾನಸಿಕ ಕ್ರೌರ್ಯ ಅನ್ನುವಂಥದ್ದೆಲ್ಲ ಆರೋಪವನ್ನ ನೋಟಿಸ್ ಅಲ್ಲಿ ಕೊಟ್ಟು ಮಾಡಿದ್ದಾರೆ. ಇನ್ನೊಂದ್ ಕಡೆ ಆ ಕಡೆ ನೋಡಿದ್ರೆ ಅವ್ರ ಕಡೆಯಿಂದ ಯಾವ್ದು ಉತ್ತರ ಬಂದಿಲ್ಲ ಸರ್ವ್ ಆಗಿರುವಂತ ನೋಟಿಸ್ಗೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗೊತ್ತಿಲ್ಲ ಇದ್ರ ವಿರುದ್ಧವಾಗಿ ಇನ್ನೇನೇನ್ ಕಂಪ್ಲೇಂಟ್ಗಳು ದಾಖಲಾಗುತ್ತೋ ಆ ಕಡೆಯಿಂದ ಅನ್ನುವಂಥದ್ದು ಕೂಡ ಒಂದು ಚರ್ಚೆ ಸ್ಯಾಂಡಲ್ವುಡ್ ನಲ್ಲಿ ನಡೀತಾ ಇದೆ ಅನ್ನೋದು ಕೇಳ್ಪಡ್ತಾ ಇದೀವಿ. ಇನ್ನು ರಾಜ್ಕುಮಾರ್ ಅಕಾಡೆಮಿಗೆ ಸಂಬಂಧಪಟ್ಟಾಗೆ ಮತ್ತೊಂದೇನೇನೋ ಒಂದು ಕುಸು ಕುಸು ಬಿಸಿ ಬಿಸಿಗಳು ಕಂಡು ಬರ್ತಾ ಇದೆ, ಈ ಕೇಳಿ ಬರ್ತಾ ಇದೆ ಈ ವಿಚಾರವಾಗಿ. ಹಾಗಾಗಿ ಇದು ಯಾವ ಕಡೆಗೆ ಹೋಗುತ್ತೆ ಅಂತ ಅನ್ಸ್ತಾ ಇದೆ ಮಾಲ್ತೇಶ್ ಜಗೀನ್?
ಮಾಲ್ತೇಶ್, ಖಂಡಿತ ಈಗ ನೀವು ಹೇಳಿದಾಗೆ ಅಂತಂದ್ರೆ ಒಂದು ಕಾಕತಾಳಿ ಅನ್ನುವಂಥ ರೀತಿಯಲ್ಲಿ ಚಂದನ್ ಮತ್ತು ನಿವೇದಿತಾ ಅವರ ವಿಚ್ಛೇದನ ಇದೆ ಏನಿತ್ತು ಅದು ಒಪ್ಪಂದದ ಮೇರೆಗೆ ಆಗಿರ್ತಕ್ಕಂಥದ್ದು. ಅದು ಕೂಡ ಜೂನ್ ಆರರಂದು ಕೂಡ ಅವರ ಏನು ಡೈವರ್ಸ್ಗೆ ಅಪ್ಲೈ ಮಾಡಿದ್ರು, ಅದೇ ಶಾಂತಿನಗರದ ಕೌಟುಂಬಿಕ ಫ್ಯಾಮಿಲಿ ಕೋರ್ಟ್ನಲ್ಲಿ. ಸೊ ಅದೇ ರೀತಿಯಾಗಿ ಈಗ ಯುವ ಒಂದು ವಿಚ್ಛೇದನದ ವಿಚಾರ ಏನಿದೆಯೋ ಅದಕ್ಕಿಂತ ಒಂದಿಷ್ಟು ಭಿನ್ನವಾಗಿರ್ತಕ್ಕಂಥದ್ದು. ಯುವ ಕೂಡ ತನಗೆ ಹೆಂಡತಿಯಿಂದ ಶ್ರೀದೇವಿ ಅವರಿಂದ ಅಗೌರವ ಆಗ್ತಾ ಇದೆ, ಒಂದಿಷ್ಟು ಮಾನಸಿಕ ಕಿರುಕುಳ ಕೊಡುವಂತಹ ಘಟನಾವಳಿಗಳು ನಡೆದಿವೆ ಅನ್ನುವಂತಹ ಕಾರಣವನ್ನ ಕೋರಿ ಭಾರತೀಯ ವಿವಾಹ ಕಾಯ್ದೆ ತರ್ಟೀನ್ ಒನ್ ಎ ಅಡಿನಲ್ಲಿ ಏನು ಅಂತಂದ್ರೆ ಜೂನ್ ಆರರಂದೇ ಯುವ ಕೂಡ ವಿಚ್ಛೇದನಕ್ಕೆ ಅರ್ಜಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ಈ ಅರ್ಜಿಯನ್ನ ಸಲ್ಲಿಸಿದ ನಂತರ ಸಹಜವಾಗಿ ಏನಂತಂದ್ರೆ ಈಗ ಶ್ರೀದೇವಿ ಅವರಿಗೆ ಒಂದು ಉತ್ತರ ಕೇಳಲಿಕ್ಕೆ ನೋಟಿಸ್ ಕೂಡ ಜಾರಿ ಮಾಡಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ನಮಗೆ ಸಿಕ್ಕಿರ್ತಕ್ಕಂಥ ಒಂದಿಷ್ಟು ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಶ್ರೀದೇವಿ ಅವರು ಕಳೆದ ಒಂದು ಆರರಿಂದ ಎಂಟು ತಿಂಗಳ ಹಿಂದೆನೆ ಕೂಡ ಅಂದ್ರೆ ದೊಡ್ಡ ಮನೆಯಿಂದ ಹೊರ ಹೋಗಿದ್ದಾರೆ. ತಮ್ಮ ಎಲ್ಲ ಬಟ್ಟೆಗಳನ್ನಾಗಿರ್ಬೋದು, ಒಡವೆಗಳನ್ನಾಗಿರ್ಬೋದು, ಅಂದ್ರೆ ತಮಗೆ ಸಂಬಂಧಿಸಿರ್ತಕ್ಕಂಥ ವಸ್ತುಗಳನ್ನ ತೆಗೆದುಕೊಂಡು ಸದ್ಯಕ್ಕೆ ಅಮೆರಿಕದಲ್ಲಿ ನೆಲೆಸಿದ್ದಾರೆ ಅನ್ನುವಂಥದ್ದು. ಸೊ ಅಮೆರಿಕದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗಿದೀವಿ ಅನ್ನುವಂಥ ಮಾಹಿತಿಯನ್ನ ಮಾತ್ರ ರವಾನೆ ಮಾಡಿರ್ತಕ್ಕಂಥವ್ರು ಕಳೆದ ಒಂದು ವರ್ಷದಿಂದ ಅಲ್ಲೇ ಇದ್ದಾರೆ. ಬಟ್ ಈಗ ಏನಂತಂದ್ರೆ ಸಮನ್ಸ್ ಜಾರಿ ಮಾಡಲಾಗಿದೆಯೋ ನೋಟಿಸ್ಗೆ ಉತ್ತರವನ್ನ ಕೊಡ್ಲಿಕ್ಕೆ ಹಿಂದೇಟನ್ನ ಹಾಕಿದ್ದಾರೆ. ಸಹಜವಾಗಿ ಯುವ ಏನಂತಂದ್ರೆ ತನಗಾಗ್ತಿರ್ತಕ್ಕಂಥ ಸಮಸ್ಯೆಗಳನ್ನ ಮೆನ್ಷನ್ ಮಾಡಿ ವಿಚ್ಛೇದನಕ್ಕೆ ಅರ್ಜಿಯನ್ನ ಕೋರಿದ್ರೆ, ಇತ್ತ ಶ್ರೀದೇವಿ ಭೈರಪ್ಪ ಮಾತ್ರ ತನಗೆ ಒಂದ್ ರೀತಿ ಇಚ್ಛೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕಾರಣಗಳನ್ನ ಕೊಡ್ತಾ ಇರೋದ್ರ ಜೊತೆಗೆ ಅವರು ಕೂಡ ಒಂದಿಷ್ಟು ಪ್ರತಿ ಕಾರಣಗಳನ್ನ ಕೊಡ್ತಾರೆ. ಸಹಜವಾಗಿ ಇವರಿಂದ ಯಾವ ರೀತಿ ಸಮಸ್ಯೆಗಳಾಗುತ್ತೆ ಅನ್ನುವಂಥದ್ದನ್ನು ಕೊಡಬಹುದು, ಮತ್ತೆ ಡೈವರ್ಸ್ಗೆ ಒಪ್ಪಂದ ಇದೆಯೋ ಅಲ್ಲ ಅನ್ನುವಂಥ ವಿಚಾರಗಳನ್ನು ಕೂಡ ಅವರು ಹಂಚಿಕೊಳ್ಳುವಂತ ಸಾಧ್ಯತೆಗಳಿದೆ. ಸೊ ಈಗ ಜುಲೈ ನಾಲ್ಕಕ್ಕೆ ಏನಂತಂದ್ರೆ ಸಮನ್ಸ್ ಜಾರಿ ಮಾಡಿರ್ತಕ್ಕಂಥದ್ದು ಮತ್ತೆ ಅರ್ಜಿಯನ್ನ ಮುಂದೂಡಿರ್ತಕ್ಕಂಥದ್ದು. ಫ್ಯಾಮಿಲಿ ಕೋರ್ಟ್ ನಲ್ಲಿ ಸ್ವತಃ ಶ್ರೀದೇವಿ ಭೈರಪ್ಪ ಅವರೇ ಬಂದು ಅದಕ್ಕೆ ಉತ್ತರವನ್ನು ಕೊಡ್ತಾರಾ ಅಥವಾ ವಕೀಲರ ಮುಖಾಂತರ ಅದಕ್ಕೆ ಉತ್ತರವನ್ನು ಕೊಡುವಂತ ಪ್ರಯತ್ನಗಳಾಗುತ್ತೆ ಅನ್ನೋದನ್ನು ಕಾದ್ ನೋಡ್ಬೇಕು. ಈಗ ನೀವು ಹೇಳಿದ ಹಾಗೆ ರಾಜ್ಕುಮಾರ್ ಅಕಾಡೆಮಿಯಲ್ಲಿ ಆಗಿರುವಂತಹ ಒಂದಿಷ್ಟು ಬೆಳವಣಿಗೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದಿಷ್ಟು ಪ್ರಾಥಮಿಕ ಮಾಹಿತಿಗಳು ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ರಾಜ್ಕುಮಾರ್ ಅಕಾಡೆಮಿಯ ಮೇಲೆ ಮತ್ತೆ ಜೊತೆಗೆ ರಾಘಣ್ಣ ಮತ್ತು ಏನು ಯುವ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಪ್ರಾಪರ್ಟಿ ಇದೆಯೋ ಅದರ ಮೇಲೆ ಸುಮಾರು ಒಂದು ಏಳರಿಂದ ಎಂಟು ಕೋಟಿ ರೂಪಾಯಿ ಲೋನ್ಗಳನ್ನು ಕೂಡ ಪಡೆಯಲಾಗಿದೆ. ಆ ಲೋನ್ನ ಹಣವನ್ನ ಶ್ರೀದೇವಿ ಅವರು ತಮ್ಮ ಅಕೌಂಟ್ಗೆ ವರ್ಗಾಯಿಸಿಕೊಂಡಿದ್ರು ಸೊ ಅನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಹರಿದಾಡ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಏನಂತಾರೆ ಈ ಎಲ್ಲಾ ವಿಚಾರಗಳು, ಈ ಎಲ್ಲಾ ಡಿಸ್ಪ್ಯೂಟ್ ಯಾವ ರೀತಿ ಹಂತವನ್ನು ತಲುಪುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸಹಜವಾಗಿ ಅದೆಲ್ಲಾ ಪ್ರಕ್ರಿಯೆಗಳ ವಿಚಾರವಾಗಿ ಕೂಡ ಈಗ ಶ್ರೀದೇವಿಯರಿಂದ ಉತ್ತರವನ್ನ ಬಯಸ್ತಾ ಇದೆ ದೊಡ್ಡ ಮನೆ. ಒಂದು ವೇಳೆ ಶ್ರೀದೇವಿಯವರು ಮಾತುಕತೆಯನ್ನ ಮಾಡಿ ಅವ್ರು ತಮ್ಮದೇ ಆಗಿರ್ತಕ್ಕಂಥ ಕಾರಣ ಕೊಡೋಕೆ ಮುಂದಾದ್ರೆ ದೊಡ್ಡ ಮನೆಯವರು ಕೂಡ ಅದಕ್ಕೆ ಪ್ರತಿ ಕಾರಣಗಳಾಗಿ ಅಂದ್ರೆ ಒಂದಿಷ್ಟು ಡಾಕ್ಯುಮೆಂಟ್ಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಆ ವರ್ಗಾವಣೆ ಆಗಿರ್ತಕ್ಕಂಥ ಹಣ ಯಾವ್ದಕ್ಕೆ ಬಳಕೆ ಆಯ್ತು, ಯಾವ ರೀತಿ ಬಳಕೆ ಆಯ್ತು, ಸೊ ಈಗ ಅದಕ್ಕೆ ಯಾವ ರೀತಿಯ ನಾವು ಅದನ್ನ ಅಂದ್ರೆ ಲೋನ್ಗೆ ಬಡ್ಡಿ ಕಟ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಅದನ್ನ ತೀರಿಸುವಂತ ಪ್ರಯತ್ನಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗ ಪ್ರಕ್ರಿಯೆಗಳು ಆರಂಭ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಸಹಜವಾಗಿ ಇಬ್ಬರ ನಡುವೆ ಒಪ್ಪಂದದ ಮೇರೆಗೆ ಈ ಒಂದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರೆ ಅದು ಸರಳವಾಗಿ ಬರೆಯ ಬಗೆಹರಿಯುವಂತಹ ಸಾಧ್ಯತೆಗಳಿತ್ತು ಚಂದನ್ ಮತ್ತು ನಿವೇದಿತಾ ಪ್ರಕರಣದ ರೀತಿ. ಬಟ್ ಇದು ಅದಕ್ಕಿಂತ ಭಿನ್ನವಾಗಿದೆ. ಒಂದು ಕಡೆ ಯುವ ತನಗಾಗ್ತಿರ್ತಕ್ಕಂಥ ಸಮಸ್ಯೆಗಳನ್ನು ಹೇಳಿ ಅರ್ಜಿಯನ್ನ ಸಲ್ಲಿಸಿದ್ರೆ, ಇತ್ತ ಶ್ರೀದೇವಿ ಕೂಡ ತನ್ನದೇ ಆಗಿರ್ತಕ್ಕಂತಹ ಕಾರಣಗಳನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಹೀಗಾಗಿ ಒಂದು ರೀತಿ ದೊಡ್ಡ ಮನೆಯ ಕುಟುಂಬಕ್ಕೆ ಇದು ಆಘಾತ ಅಂತಾನೆ ಹೇಳ್ಬೋದು. ಒಂದು ರೀತಿ ಈ ರೀತಿಯ ಬೆಳವಣಿಗೆ ಯಾವತ್ತೂ ಕೂಡ ಆಗಿರಲಿಲ್ಲ. ದೊಡ್ಡ ಮನೆ ಕುಟುಂಬದಲ್ಲಿ ಇದು ಮೊದಲ ಡೈವರ್ಸ್ ಅನ್ನುವಂತಹ ವಿಚಾರ ಇರುವಂತದ್ದು. ಸೊ ಈಗ ಇದಕ್ಕೆ ಪೂರಕ ಅನ್ನುವಂಥದ್ದು ಈ ಭಿನ್ನಾಭಿಪ್ರಾಯ ಮತ್ತು ಮನಸ್ಥಿತಿ ಇದೆ ಅನ್ನುವಂಥದ್ದಕ್ಕೆ ಒಂದು ಕಾರಣವನ್ನು ಹೇಳೋದಾದ್ರೆ ಮೇ ಇಪ್ಪತ್ತೆಂಟು ಕಳೆದ ತಿಂಗಳು ಅಂದ್ರೆ ಅವರ ಒಂದು ವಿವಾಹ ವಾರ್ಷಿಕೋತ್ಸವ ಕೂಡ ಇರುತ್ತೆ. ಆ ವಿವಾಹ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಯಾವುದೇ ದೊಡ್ಡ ಮನೆ ಅಭಿಮಾನಿಗಳಾಗ್ಲಿ ಮತ್ತೆ ದೊಡ್ಡ ಮನೆ ಕುಟುಂಬ ಆಗ್ಲಿ ಅದನ್ನ ಸಂಭ್ರಮಿಸಿರೋದಿಲ್ಲ. ಸಹಜವಾಗಿ ಅಲ್ಲೇ ಗೊತ್ತಾಗುತ್ತೆ ಈ ರೀತಿಯ ಒಂದು ಸಮಸ್ಯೆ ಇದ್ದದ್ದು ನಿಜ, ಅವ್ರು ಇದನ್ನ ಬಗೆಹರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಕಾನೂನು ಪ್ರಕ್ರಿಯೆಗೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಮಾಹಿತಿಗಳು ಹರಿದಾಡ್ತಾ ಇತ್ತು. ಬಟ್ ಈಗ ಅಧಿಕೃತವಾಗಿ ಹೊರಬಿದ್ದಿದೆ ಅಂತಾನೆ ಹೇಳ್ಬೋದು. ಮಾಲ್ತೇಶ್
ಮಾಲ್ತೇಶ್, ಇದು ನೀವು ಹೇಳ್ದಂಗೆ ಬಹಳ ದಿನಗಳಿಂದ ನಡ್ಕೊಂಡ್ ಬಂದಿರ್ಬೋದು ಅಂತದಿದೆ. ಇದನ್ನೆಲ್ಲ ನಿಭಾಯಿಸೋಕೆ ಹೇಗ್ ಪ್ರಯತ್ನಗಳು ದೊಡ್ಡ ಮನೆ ಕುಟುಂಬದಿಂದ ಆಗಿದೆ? ಯಾಕಂತಂದ್ರೆ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಕುಟುಂಬ, ನೀವೇ ಹೇಳಿದಾಗೆ ಇವತ್ತಿನ ತನಕನೂ ಕೂಡ ಡಿವೋರ್ಸ್ ಅನ್ನುವಂತ ವಿಚಾರವಾಗಿ ಆ ಕುಟುಂಬದ ಯಾವ ಸದಸ್ಯರಲ್ಲೂ ಕೂಡ ಸಮಸ್ಯೆ ಆಗಿರುವಂತದನ್ನ ನಾವಂತೂ ಕಾಣ್ಲಿಲ್ಲ, ಕೇಳಲಿಲ್ಲ. ಅದರ ಜೊತೆಗೆ ಆಗ್ತಾನೆ ಮಂಗಳ ಅವ್ರು ಹೇಳ್ತಾ ಇದ್ದ ಹಾಗೆ ಇಡೀ ಸ್ಯಾಂಡಲ್ವುಡ್ಗೆ ಆದರ್ಶ ದಂಪತಿಗಳು ಅನ್ನುವಂಥದ್ದು ವಿಚಾರ ಬಂದಾಗ ನಾವು ಡಾಕ್ಟರ್ ರಾಜ್ಕುಮಾರ್ ಹಾಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ವಿಚಾರವನ್ನ ಮುನ್ನೆಲೆಗೆ ತರ್ತಾರೆ ಅಂತಂದ್ರೆ ಅಂತ ಕುಟುಂಬ. ಹೀಗಾಗಿ ಸುಲಭವಾಗಿ ಡಿವೋರ್ಸ್ ತನಕ ಹೋಗೋದಕ್ಕೆ ಈ ವಿಚಾರ ಬಿಟ್ಟಿರೋದಿಲ್ಲ. ಎಲ್ಲಿ ನಿಭಾಯಿಸೋಕ್ ಫೇಲ್ ಆಗಿದೆ ಇಲ್ಲಿ ಅಂತ ಅಂತ ಅನ್ಸುತ್ತೆ ಮಾಲ್ತೇಶ್ ಜಗೀನ್. ಇದನ್ನ ಯಾವ ಹಂತ ಹಂತವಾಗಿ ಈಗ ಶಿವರಾಜ್ ಕುಮಾರ್ ಅವರಾಗಿರ್ಬೋದು ಮತ್ತೊಬ್ರು ಎಲ್ಲರೂ ಇದನ್ನ ನಿಭಾಯಿಸೋಕ್ ಪ್ರಯತ್ನ ಪಟ್ಟಿರ್ತಾರೆ. ಬಟ್ ಆದ್ರೂ ಇದು ನಿಭಾಯಿಸೋಷ್ಟ್ರ ಮಟ್ಟಿಗೆ ಇದು ಹೋಯ್ತು ಅಂತ ಅಂದ್ರೆ ಒಂದು ಇಬ್ಬರ ನಡುವೆ ಇರುವಂತ ಭಿನ್ನಾಭಿಪ್ರಾಯ ಮತ್ತೊಂದು ಫಿನಾನ್ಷಿಯಲ್ ಇಶ್ಯೂಸೇ ಕಾರಣ ಆಗಿರ್ಬೋದಾ ಅಂತ ಒಂದು ಸಹಜವಾಗಿ ಅನ್ಸುತ್ತೆ ಮಾಲ್ತೇಶ್ ಜಗೀನ್, ಎಲ್ಲಿ ಫೇಲ್ಯೂರ್ ಆಗಿದೆ ಅಂತ.
ಮಾಲ್ತೇಶ್ ಖಂಡಿತ ಈಗೇನಂತಂದ್ರೆ ಸಹಜವಾಗಿ ದೊಡ್ಡ ಮನೆ ಕುಟುಂಬದ ಸಾಕಷ್ಟು ಸಂಗತಿಗಳಿರ್ಬೋದು, ವಿಚಾರ ಇರ್ಬೋದು, ಸೊ ಅವರು ಪಾಲಿಸ್ತಾ ಇರ್ತಕ್ಕಂತಹ ರೀತಿ ನೀತಿಗಳಿರ್ಬೋದು, ಅದು ಸಹಜವಾಗಿ ರಾಜ್ಯದ ಅವ್ರದೇ ಆಗಿರ್ತಕ್ಕಂಥ ಅಭಿಮಾನಿ ಬಳಗಕ್ಕಾಗಿರ್ಬೋದು ಮತ್ತು ಬೇರೆ ಬೇರೆ ವರ್ಗಗಳಾಗಿರ್ಬೋದು ಮಾದರಿ ಆಗಿರ್ತಕ್ಕಂತಹ ಘಟನಾವಳಿಗಳು ಕೂಡ ನಡೆದಿದೆ. ಬಟ್ ಇದು ಸಹಜವಾಗಿ ಒಂದ್ ರೀತಿಯ ಆಘಾತಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಎಂಥದೇ ಸಂದರ್ಭ ಬಂದರೂ ಕೂಡ ಎಷ್ಟೋ ಸಮಸ್ಯೆಗಳನ್ನ ಅವರೇ ಬಗೆಹರಿಸುವಂತ ಉದಾಹರಣೆಗಳಿರುವಾಗ ಇದನ್ನ ನಿಭಾಯಿಸುವಲ್ಲಿ ಯಾಕೆ ಫೇಲ್ ಆಗ್ತಾ ಇದೆ ಅಥವಾ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ ಅನ್ನುವಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಆ ಎಲ್ಲಾ ಪ್ರಯತ್ನಗಳು ನಮಗಿರುವಂತಹ ಮಾಹಿತಿಯಲ್ಲಿ ಈಗಾಗಲೇ ಕೂಡ ನಡೆದಿದೆ. ಬಟ್ ಅದು ಸಫಲ ಆಗದ ರೀತಿಯಲ್ಲಿ ಕಂಡು ಬಂದಂತಹ ಸನ್ನಿವೇಶದಲ್ಲಿ ಇದರ ಮುಂದುವರೆದ ಪ್ರಯತ್ನ ಈಗ ನಡೆದಿದೆ ಅಂತ ಹೇಳ್ಬೋದು. ಸಹಜವಾಗಿ ಏನಂದ್ರೆ ಈ ಬೆಳವಣಿಗೆಗಳಾದಾಗ ದೊಡ್ಡ ಮನೆಯ ಹಿರಿಯ ಸದಸ್ಯರು ಕೂಡ ಎಲ್ಲರೂ ಕೂತು ಮಾತನಾಡುವಂತಹ ಪ್ರಯತ್ನಗಳಾಗಿದೆ. ಹಿಂದೆ ಅಂದ್ರೆ ಕಳೆದ ಕೆಲವು ದಿನಗಳಿಂದ ಈ ಒಂದು ಬೆಳವಣಿಗೆಗಳೇನು ನಡೀತಾ ಇತ್ತು, ಅವರ ನಡುವಿನ ಮನಸ್ತಾಪ ಇರ್ಬೋದು, ಅವರ ನಡುವಿನ ವೈಮನಸ್ಸಿರ್ಬೋದು, ಸೊ ಅವರ ನಡುವಿನ ಭಿನ್ನಾಭಿಪ್ರಾಯಗಳಿರ್ಬೋದು, ಅದೆಲ್ಲವನ್ನು ಕೂಡ ಸ್ವತಃ ರಾಘಣ್ಣ ಆಗಿರ್ಬೋದು ಮತ್ತೆ ಮಂಗಳಕ್ಕ ಆಗಿರ್ಬೋದು ಅವರೆಲ್ಲರೂ ಕೂಡ ಸರಿಪಡಿಸುವಂತಹ ಪ್ರಯತ್ನಗಳನ್ನ ಮಾಡಿದ್ದಾರೆ. ಬಟ್ ಕೊನೆಗೆ ಇದೆಲ್ಲ ಒಂದು ಕಡೆ ಅವರಿಬ್ಬರಿಗೂ ಒಪ್ಕೊಂಡು ಸಹಬಾಳ್ವೆ ಮಾಡ್ಲಿಕ್ಕೆ ಸಾಧ್ಯತೆಗಳು ಇಲ್ಲ ಅನ್ನುವಂತಹ ಸಂದರ್ಭ ಬಂದಂತಹ ಸಂದರ್ಭದಲ್ಲಿ ಈಗ ಕಾನೂನು ಮೊರೆ ಹೋಗಿರ್ತಕ್ಕಂಥದ್ದು. ಹೀಗಾಗಿ ಏನಂತಂದ್ರೆ ಒಂದ್ ರೀತಿ ಆಘಾತಕಾರಿ ಸಂಗತಿ ಅಂತ ಹೇಳ್ಬೋದು. ಬೇರೆ ಬೇರೆ ವಿಚಾರಗಳಿಗೆ ಮಾದರಿ ಆಗ್ಬೇಕಿದ್ದಂತಹ ದೊಡ್ಡ ಮನೆ ಕುಟುಂಬದಲ್ಲಿ ಇದು ಮೊದಲ ಡೈವರ್ಸ್ ವಿಚಾರ, ಇಂತಹ ವಿಚ್ಛೇದನದ ವಿಚಾರ ಅನ್ನುವಂಥದ್ದು ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲಿ ಒಂದು ಸಾಮಾಜಿಕ ಜವಾಬ್ದಾರಿ ದೃಷ್ಟಿಕೋನದಲ್ಲಿ ಮತ್ತೆ ಸಾರ್ವಜನಿಕ ವಲಯದಲ್ಲಿ ಈಗ ಚರ್ಚೆ ಆಗ್ತಾ ಇರುವಂತ ರೀತಿ ಮಾತ್ರ ಸಹಜವಾಗಿ ಒಂದಿಷ್ಟು ಬೇಸರಕ್ಕೆ ಕಾರಣ ಆಗ್ತಾ ಇದೆ. ಬಟ್ ಇದಕ್ಕೆ ಪ್ರತಿಯಾಗಿ ಕೇವಲ ಇದು ಒಂದು ಒಂದು ಫೈನಾನ್ಷಿಯಲ್ ವಿಚಾರನ ಅಥವಾ ಬೇರೆ ಇನ್ನೇನೋ ಕಾರಣಗಳು ಹೊರಬರುವಂತಹ ಸಾಧ್ಯತೆಗಳಿವೆ. ಸಹಜವಾಗಿ ಈಗ ಇವರು ಕೊಡುವಂಥದ್ದು ಅಂದ್ರೆ ಈಗ ಯುವ ಅವರ ಒಂದು ವಿಭಾಗದಿಂದ ಅಂದ್ರೆ ಅವರ ಕಡೆಯಿಂದ ಹೇಳುವಂತದ್ದಾದ್ರೆ ಅವರು ಕೇವಲ ಅಂದ್ರೆ ಮಾನಸಿಕ ಹಿಂಸೆ ಆಗ್ತಾ ಇತ್ತು, ಸಮಸ್ಯೆಗಳಾಗ್ತಿತ್ತು, ಕ್ರೌರ್ಯ ಆಗ್ತಿತ್ತು, ಈ ರೀತಿ ಅಗೌರವ ತೋರುವಂತಹ ನಿಟ್ಟಿನಲ್ಲಿ ಕೆಲಸಗಳಾಗ್ತಿತ್ತು. ಮತ್ತೆ ಯುವ ಏನೇ ಕೆಲಸಗಳನ್ನು ಮಾಡಕ್ ಹೋದ್ರು ಅದನ್ನ ಹಿಂಜರಿಯುವಂತಹ ಕೆಲಸಗಳು ಆಗ್ತಿತ್ತು ಅನ್ನುವಂತಹ ಆಪ್ತ ಮೂಲಗಳ ಮಾಹಿತಿ ಇರುವಂತದ್ದು. ಬಟ್ ಇದಕ್ಕೆ ಪ್ರತಿಯಾಗಿ ಸಹಜವಾಗಿ ಶ್ರೀದೇವಿ ಕೂಡ ಈಗ ಅಮೆರಿಕದಲ್ಲಿ ಇರ್ತಕ್ಕಂಥದ್ರ ಬೆನ್ನಲ್ಲೇ ಅವ್ರನ್ನ ಸಂಪರ್ಕಿಸುವಂತ ಪ್ರಯತ್ನ ಮಾಡಿದಾಗ ಅವ್ರು ಕೊಡ್ತಾ ಇರ್ತಕ್ಕಂತಹ ಉತ್ತರ, ನಾನು ಮಾನಸಿಕವಾಗಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀನಿ, ಸೊ ಹಾಗಾಗಿ ನಾನು ಪ್ರತಿಕ್ರಿಯೆ ಈಗ ನೀಡಲ್ಲ, ಸಂದರ್ಭ ಬಂದಾಗ ನೀಡ್ತೀನಿ ಅನ್ನುವಂತಹ ಮಾಹಿತಿನ ಹಂಚ್ಕೊಳ್ತಾ ಇದ್ದಾರಂತೆ. ಸೊ ನೇರವಾಗಿ ಅಂದ್ರೆ ಕುಟುಂಬ ಸದಸ್ಯರು ಈಗ ಅವ್ರನ್ನ ಸಂಪರ್ಕಿಸುವಂತ ಪ್ರಯತ್ನದಲ್ಲಿ ಇಲ್ಲ. ಬಟ್ ಆದರೆ ನಮಗಿರುವಂತಹ ಮಾಹಿತಿ ಪ್ರಕಾರ ವಕೀಲರ ಮುಖಾಂತರ ಮತ್ತೆ ಅವರಿಗೆ ಸಂಬಂಧಿಸಿರ್ತಕ್ಕಂತಹ ಚಾರ್ಟೆಡ್ ಅಕೌಂಟ್ ಏನಿದೆ ಅಕೌಂಟೆಂಟ್ ಏನಿದಾರೋ ಅವರ ಮುಖಾಂತರ ಶ್ರೀದೇವಿ ಅವರನ್ನ ಸಂಪರ್ಕಿಸುವಂತ ಪ್ರಯತ್ನ ಮಾಡಿದ್ರೆ ಅವರು ಮೇಲ್ ಮಾಡಿ ಉತ್ತರವನ್ನ ಕೊಡುವಂತಹ ಪ್ರಕ್ರಿಯೆಯಲ್ಲಿದ್ದಾರೆ. ಸೊ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. Maltesh.
Thank you thank you Maltesh Jagin. Mangala, ತಮಗೂ ಕೂಡ ಧನ್ಯವಾದ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನಂತರ ನಂತರ ನಿಮ್ಮನ್ನು ಸಂಪರ್ಕ ಮಾಡ್ತೀವಿ. ಇದು ಆಗಿರುವಂತ ಸಂಗತಿ. ನಾನು ಮೊದಲೇ ಹೇಳಿದಾಗೆ ಮೊನ್ನೆ ಇದು ಚಂದನ್ ಹಾಗೆ ನಿವೇದಿತಾ ಅವ್ರ ವಿಚಾರವಾಗಿ ನಾವು ಯಾಕೆ ಇರೋದ್ರಲ್ಲಿ ಒಂದು ಒಳ್ಳೆ ರೀತಿಯಾಗಿ ಡಿವೋರ್ಸ್ ತೆಗೆದುಕೊಂಡ್ಬಿಟ್ರು ಅಂತ ಯಾಕೆ ಹೇಳ್ತಾ ಇದ್ವಿ ಅಂತಂದ್ರೆ ಈ ಕಾರಣಕ್ಕಾಗಿ ಅವರಿಬ್ರು ಮ್ಯೂಚುವಲ್ ಆಗಿ ನಿರ್ಧಾರಕ್ಕೆ ಬಂದಿದ್ದು. ಬಟ್ ಇದು ಹಂಗಾಗಂಗೆ ಕಾಣಲ್ಲ. ಯಾಕಂತಂದ್ರೆ ಇಲ್ಲಿ ಇವ್ರ ಕಡೆಯಿಂದ ನೋಟಿಸ್ ಹೋಗಿದೆ ಬಿಟ್ರೆ ಇನ್ನು ಆ ಕಡೆಯಿಂದ ಅಂದ್ರೆ ಶ್ರೀದೇವಿ ಅವ್ರ ಕಡೆಯಿಂದ ಅದಕ್ಕೆ ಯಾವುದೋ ಉತ್ತರನೋ ಮತ್ತೊಂದೋ ಇಲ್ಲಿ ತನಕ ಬಂದಿಲ್ಲ. ಹೀಗಾಗಿ ಇದ್ರ ಅರ್ಥ ಏನು, ಶ್ರೀದೇವಿ ಅವರಿಗೆ ಇದು ಇಷ್ಟ ಇಲ್ಲ ಡಿವೋರ್ಸ್ ಅನ್ನೋ ತನಕ ಹೋಗಿದ್ದು ಅನ್ನುವಂಥದ್ದು ಒಂದು. ಎರಡನೇದು, ಬಹುಶಃ ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ಆರೋಪಗಳನ್ನ ಮಾಡೋರು ಇರ್ಬೋದು ಅಂತ ಕಾಣಿಸುತ್ತೆ. ಏನೇನಾಗಿತ್ತು ಘಟನಾವಳಿಗಳು, ತಾನು ಯಾಕಿಲ್ಲಿ ಈ ಒಂದು ಓವರ್ ಆಲ್ ಸಂಗತಿಯಲ್ಲಿ ಬಲಿ ಆಗ್ತಾ ಇದೆ ಅನ್ನುವಂಥ ರೀತಿಯಾಗಿ ಬಹುಶಃ ಅವ್ರ ಮನಸ್ಸಲ್ಲಿ ಇರಬಹುದು ಅಂತ ಕಾಣಿಸುತ್ತೆ. ಗೊತ್ತಿಲ್ಲ, ಇದೆಲ್ಲ ನಾವು ಅಂದ್ಕೊಳ್ಬಹುದಾದಂಥದ್ದಷ್ಟೇ. ನಿಜಕ್ಕೂ ಏನಾಗಿದೆ ಅನ್ನುವಂಥದ್ದು ಅವ್ರ ನೋಟಿಸ್ಗೆ ಉತ್ತರ ಬಂದಂತಹ ನಂತರದಲ್ಲೇ ಗೊತ್ತಾಗುವಂಥ ಸಂಗತಿ. ಬಟ್ ಸ್ಟಿಲ್ ನಾನು ಮೊದಲೇ ಹೇಳಿದಾಗೆ ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ಇದಾಯ್ತಲ್ಲ ಅನ್ನುವಂಥದ್ದು ಸಹಜವಾಗಿ ಒಂದು ಬೇಸರದ ಸಂಗತಿ. ಅವರ ಅಭಿಮಾನಿಗಳಿಗೂ ಕೂಡ ಬಹಳ ಬೇಸರದ ಸಂಗತಿ. ಯಾಕಂದ್ರೆ ಆಗ್ತಾನೆ ನಮ್ಮ ಪ್ರತಿನಿಧಿಯು ಕೂಡ ಹೇಳ್ತಾ ಇದ್ದ ಹಾಗೆ ಸ್ಯಾಂಡಲ್ವುಡ್ಗೇನು ಇಡೀ ಕರ್ನಾಟಕಕ್ಕೆ ಒಂದು ರೀತಿ ಆದರ್ಶ ದಂಪತಿಗಳು ಅನ್ನುವಂಥ ಸಂದರ್ಭ ಬಂದಾಗ ಯಾರ್ಯಾರ ಹೆಸರುಗಳನ್ನು ಹೆಸರಿಸ್ತಾರೋ ಅದರಲ್ಲಿ ರಾಜ್ಕುಮಾರ್ ಪಾರ್ವತಮ್ಮ ರಾಜ್ಕುಮಾರ್ ಅವರ ವಿಚಾರವೂ ಕೂಡ ಒಂದು. ಎಷ್ಟೊಂದು ಕಷ್ಟ ಸುಖಗಳನ್ನ ಇಬ್ರು ಕೂಡ ನೋಡಿದ್ದಾರೆ, ಜೊತೆ ಜೊತೆಗೆ ಎದುರಿಸಿದ್ದಾರೆ, ಒಂದ್ ಮಾದರಿ ಆಗಿದ್ರು. ಬಟ್ ಇಲ್ಲಿ ಹಾಗೆ ಆಗಿಲ್ವಲ್ಲ ಅನ್ನುವಂಥ ವಿಚಾರವಾಗಿ. ಆಮೇಲೆ ಆದಂತ ಹಿಂದೆ ಕೆಲ ಘಟನಾವಳಿಗಳನ್ನ ನೋಡ್ತಾ ಹೋಗಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಿನಿಮಾ ರಿಲೀಸ್ ಆಗುತ್ತೆ. ಯಾವುದು? ಯುವ ಸಿನಿಮಾ. ಆ ಸಿನಿಮಾ ರಿಲೀಸ್ಗೂ ಕೂಡ ಯುವ ಅವರ ಪತ್ನಿ ಶ್ರೀದೇವಿ ಅವರು ಬಂದಿರಲಿಲ್ಲ. ಏನ್ ಪತಿ ಮಾಡೋ ಪ್ರತಿ ಸಿನಿಮಾಕ್ಕೂ ಬರ್ಬೇಕಾ ಅನ್ನುವಂಥದ್ದೇನ್ ರೂಲ್ ಇಲ್ಲ. ಬಟ್ ವಿಚಾರ ಅಂತಂದ್ರೆ ಸ್ಯಾಂಡಲ್ವುಡ್ ಎಂಟ್ರಿ ಕೊಟ್ಟಿದ್ದು ಮೊದಲ ಮೂವಿ. ಸಹಜವಾಗಿ ಆ ಇಡೀ ಕುಟುಂಬಕ್ಕೆ ತನ್ನ ಮತ್ತೊಂದು ಕುಡಿಯನ್ನ ಕಳಿಸ್ಕೊಡ್ತಾ ಇರುವಂತದ್ದು ಒಂದು ಖುಷಿ ಇತ್ತು. ಆ ಆದ್ರೆ ಆ ಸಿನಿಮಾ ರಿಲೀಸ್ಗೂ ಕೂಡ ಬಂದಿರಲಿಲ್ಲ ಯಾರು, ಶ್ರೀದೇವಿ ಅವರು. ಆಮೇಲೆ ಸುಮಾರು ಈ ಟೈಮ್ನಲ್ಲೆಲ್ಲ ಅವ್ರು ಯು ಎಸ್ ಎಲ್ಲೇ ಇದ್ರು ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇದ್ದಂತ ಸಂಗತಿ. ಸಿನಿಮಾ ಶೂಟಿಂಗಿಗೆ ಬರೋದು ಮತ್ತೊಂದು, ಸಹಜವಾಗಿ ಪತ್ನಿಗೊಂದು ಆಸೆ ಇರುತ್ತಲ್ವಾ, ಹೆಂಗ್ ನಡೀತಾ ಇದೆ ಪತಿ ಸಿನಿಮಾ ಅಂತದ್ದು ಅಂತದ್ ಯಾವ ಕ್ಯೂರಿಯಾಸಿಟಿನೂ ಅಥವಾ ನಿರೀಕ್ಷೆನೂ ಇದ್ದಂಗೆ ಅವ್ರ ಪತ್ನಿ ವಿಚಾರವಾಗಿ ಗೊತ್ತಾಗ್ತಾ ಇರಲಿಲ್ಲ. ಡಿವೋರ್ಸ್ ಕೊಡೋದು ದೊಡ್ಡ ಮನೆ ಕುಟುಂಬಕ್ಕೆ ಇಷ್ಟ ಇರಲಿಲ್ಲ ಕೂಡ. ಅಫ್ಕೋರ್ಸ್ ಹೇಗೆ ಒಪ್ತಾರೆ ಇಷ್ಟು ಸುಲಭವಾಗಿ? ಅದು ಕುಟುಂಬದ ವಿಚಾರ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಅವರು ಅದನ್ನು ಬೇರೆ ರೀತಿಯಾಗಿ ಪರಿಗಣಿಸ್ಬೋದು. ಸೊ ನಮ್ಮ ಕುಟುಂಬದಿಂದ ಈ ಆಯ್ತಲ್ಲ ಅನ್ನುವಂಥದ್ದು ಒಂದು ಕೆಟ್ಟ ಹೆಸರು ಬರುತ್ತೆ, ಬೇಡ ಅನ್ನುವಂಥ ರೀತಿಯಾಗಿ ಅವ್ರು ನಿಭಾಯಿಸೋಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಸಾಧ್ಯ ಆಗ್ಲಿಲ್ಲ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ.